ಏಕೆ ಇಷ್ಟೊಂದು ಆಸೆಯು ನಿನಗೆ, ಏಕೆ ಇಷ್ಟೊಂದು ಪೈಪೋಟಿ? ಏಕೆ ಇಷ್ಟೊಂದು ಆಸೆಯು ನಿನಗೆ, ಏಕೆ ಇಷ್ಟೊಂದು ಪೈಪೋಟಿ? ಸಾಕು ಎಂಬುದ ಕಲಿಯೋ ಮನುಜ, ಸಾಕು ಎಂಬುದ ಕಲಿಯೋ ಮನುಜ, ಬೇಕೆಂದರು ಜೀವನವಿಷ್ಟೇ, ಬೇಕೆಂದರು ಜೀವನವಿಷ್ಟೇ, ಬೇಕೆಂದರು ಜೀವನವಿಷ್ಟೇ. ಎಂದು ಬರುವುದೋ ಅಂತ್ಯ ತಿಳಿಯದು, ಎಂದು ನಿನ್ನಸ್ತಿತ್ವ ಮುಗಿಯುವುದೋ, ಎಂದು ಬರುವುದೋ ಅಂತ್ಯ ತಿಳಿಯದು, ಎಂದು ನಿನ್ನ ಅಸ್ತಿತ್ವ ಮುಗಿಯುವುದೋ, ಬಂದ ಕಾರ್ಯವ ಮರೆತು ಬಿಟ್ಟವೋ, ಬಂದ ಕಾರ್ಯವ ಮರೆತು ಬಿಟ್ಟವೋ, ಚಂದಮಾಯೆಗೆ ಮರುಳಾದವೋ, ಚಂದಮಾಯೆಗೆ ಮರುಳಾದವೋ, ಚಂದಮಾಯೆಗೆ ಮರುಳಾದವೋ. ಏಕೆ ಇಷ್ಟೊಂದು ಆಸೆಯು ನಿನಗೆ, ಏಕೆ ಇಷ್ಟೊಂದು ಪೈಪೋಟಿ? ನಾಳೆ ನಾಡಿದ್ದಿಗೆಂದು ಕೂಡಿಟ್ಟಿ, ಬಾಳೆಲ್ಲ ಜಗಳದಲ್ಲೇ ಕಳೆದಿ. ನಾಳೆ ನಾಡಿದ್ದಿಗೆಂದು ಕೂಡಿಟ್ಟಿ, ಬಾಳೆಲ್ಲ ಜಗಳದಲ್ಲೇ ಕಳೆದಿ. ಕೂಳಿಗೆ ಬೇಕಾದಷ್ಟು ಇದ್ದರು, ಕೂಳಿಗೆ ಬೇಕಾದಷ್ಟು ಇದ್ದರು, ಗೂಳಿಯಂತೆ ನೀನು ಉಗ್ಗಿದಿ, ಗೂಳಿಯಂತೆ ನೀನು ಉಗ್ಗಿದಿ, ಗೂಳಿಯಂತೆ ನೀನು ಉಗ್ಗಿದಿ. ಏಕೆ ಇಷ್ಟೊಂದು ಆಸೆಯು ನಿನಗೆ, ಏಕೆ ಇಷ್ಟೊಂದು ಪೈಪೋಟಿ? ಕಥೆಯಾಗುವರ ನಿತ್ಯ ನೋಡಿದರು, ಕಥೆಯಾಗುವರ ನಿತ್ಯ ನೋಡಿದರು, ಕಥೆಯಾಗುವ ಸತ್ಯ ತಿಳಿಯದಾಗಿ. ಕಥೆಯಾಗುವರ ನಿತ್ಯ ನೋಡಿದರು, ಕಥೆಯಾಗುವ ಸತ್ಯ ತಿಳಿಯದಾಗಿ. ವ್ಯಥೆ ಪಡುತ್ತಾ ವ್ಯಥೆಯನೇ ಹಂಚುತ್ತಾ, ವ್ಯಥೆ ಪಡುತ್ತಾ ವ್ಯಥೆಯನೇ ಹಂಚುತ್ತಾ, ಕಥೆಯನು ವ್ಯಥೆಯಲ್ಲೇ ಮುಗಿಸು, ಈ ಕಥೆಯನು ವ್ಯಥೆಯಲ್ಲೇ ಮುಗಿಸು. ಏಕೆ ಇಷ್ಟೊಂದು ಆಸೆಯು ನಿನಗೆ, ಏಕೆ ಇಷ್ಟೊಂದು ಪೈಪೋಟಿ?
ಇನ್ನಾದರೂ ಹಂಚೋ ಸಂತೋಷವ, ಇನ್ನಾದರೂ ತೃಪ್ತಿಯಲಿ ಬಾಳು. ಇನ್ನಾದರೂ ಹಂಚೋ ಸಂತೋಷವ, ಇನ್ನಾದರೂ ತೃಪ್ತಿಲಿ ಬಾಳು. ಇನ್ನಾದರೂ ಹಂಚೋ ಸಂತೋಷವ, ಇನ್ನಾದರೂ ತೃಪ್ತಿಲಿ ಬಾಳು. ನಿನ್ನೊಳಗಿ ಕಬಾಲ ಗೋಪಾಲ ವಿಠಲನ, ನಿನ್ನೊಳಗಿ ಕಬಾಲ ಗೋಪಾಲ ವಿಠಲನ, ನಿನ್ನೊಳಗಿ ಕಬಾಲ ಗೋಪಾಲ ವಿಠಲನ ಚೆನ್ನಾಗಿ ತಿಳಿದು ಶರಣಾಗೋ, ಚೆನ್ನಾಗಿ ತಿಳಿದು ಶರಣಾಗೋ, ಚೆನ್ನಾಗಿ ತಿಳಿದು ಶರಣಾಗೋ. ಏಕೆ ಇಷ್ಟೊಂದು ಆಸೆಯು ನಿನಗೆ, ಏಕೆ ಇಷ್ಟೊಂದು ಪೈಪೋಟಿ? ಸಾಕು ಎಂಬುದ ಕಲಿಯೋ ಮನುಜ, ಸಾಕು ಎಂಬುದ ಕಲಿಯೋ ಮನುಜ. ಬೇಕೆಂದರು ಜೀವನವಿಷ್ಟೇ, ಬೇಕೆಂದರು ಜೀವನವಿಷ್ಟೇ, ಬೇಕೆಂದರು ಜೀವನವಿಷ್ಟೇ. ಏಕೆ ಇಷ್ಟೊಂದು ಆಸೆಯು ನಿನಗೆ, ಏಕೆ ಇಷ್ಟೊಂದು ಪೈಪೋಟಿ, ಏಕೆ ಇಷ್ಟೊಂದು ಪೈಪೋಟಿ, ಏಕೆ ಇಷ್ಟೊಂದು ಪೈಪೋಟಿ? ಧನ್ಯವಾದಗಳು.